ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಏನು, ಯಾವ ಉದ್ದೇಶದಿಂದ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ, ಈ ಕಥೆಯ ಹಿನ್ನೆಲೆ ಏನು, ವರಲಕ್ಷ್ಮಿ ಹಬ್ಬವನ್ನು ನಾವು ಆಚರಣೆ ಮಾಡೋದ್ರಿಂದ ಅಥವಾ ಈ ವ್ರತವನ್ನು ನಾವು ಮಾಡೋದ್ರಿಂದ ನಮಗೆ ಏನೇನೆಲ್ಲ ಲಾಭಗಳು ದೊರೆಯುತ್ತೆ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಪುಟ್ಟ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಂಪೂರ್ಣ ವಿಡಿಯೋವನ್ನು ನೋಡಿ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುವುದಲ್ಲದೆ ಈ ಕಥೆಯನ್ನು ಕೇಳುವುದರಿಂದ, ಅಂದರೆ ಏನು ನಾವು ವ್ರತ ಮಾಡಿ ಪುಣ್ಯ ಪಡಿತೀವಲ್ವ, ಅಷ್ಟೇ ಪುಣ್ಯವನ್ನು ನಾವು ಕತೆ ಕೇಳುವುದರಿಂದಲೂ ಇದೆಯಂತೆ. ಹಾಗಾಗಿ ಆಮೇಲೆ ಅಷ್ಟಲಕ್ಷ್ಮಿಯರು ಯಾರು, ಅವರ ಒಂದು ಆಶೀರ್ವಾದಗಳು ಏನೇನು, ಅವರ ಪೂಜಿಸೋದ್ರಿಂದ ನಮಗಾಗುವ ಲಾಭಗಳೇನು ಎಲ್ಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಈ ಲಕ್ಷ್ಮೀ ಕೃಪೆಗೆ ಪಾತ್ರರಾಗುವುದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದವರಿಗೆ ತಿಳಿಸಿ. ಒಂದು ಸತ್ಯ ಅಂದರೆ ಈ ವ್ರತವನ್ನು ಮಾಡಿದಷ್ಟೇ ಪುಣ್ಯ ಈ ವ್ರತದ ಕತೆ ಕೇಳುವುದರಿಂದ, ಈ ವ್ರತದ ಪೂಜೆಯನ್ನು ನೋಡುವುದರಿಂದ ಹಾಗೂ ಇದನ್ನು ಇನ್ನೊಬ್ಬರಿಗೆ ಕಳಿಸೋದ್ರಿಂದ, ಅಂದರೆ ಹಂಚಿಕೊಳ್ಳೋದ್ರಿಂದನೂ ಅಷ್ಟೇ ಪುಣ್ಯ ಲಭಿಸುತ್ತೆ ಅಂತೇಳಿ ಪುರಾಣದಲ್ಲೇ ಹೇಳಿದ್ದಾರೆ. ವೀಕ್ಷಕರೇ, ಲಕ್ಷ್ಮೀದೇವಿ ಹಣ, ಐಶ್ವರ್ಯ, ಸಂಪತ್ತುಗಳ ಅಧಿದೇವತೆ. ಲಕ್ಷ್ಮೀದೇವಿಯು ನಮ್ಮ ಬೇಡಿದ ವರಗಳನ್ನು ಈಡೇರಿಸುವಂತಹ ಕರುಣಾಮಯಿ. ಹಾಗಾಗಿ ಶ್ರಾವಣ ಮಾಸದ ನಾಗರ ಪಂಚಮಿಯ ನಂತರ ಹುಣ್ಣಿಮೆಗೂ ಮುಂಚಿತವಾಗಿ ಬರುವ ಶುಕ್ರವಾರದಂದು ವರಲಕ್ಷ್ಮಿಯನ್ನು ಹೆಸರಿನಿಂದ ಪೂಜಿಸಿ ಪ್ರಾರ್ಥಿಸಿ ತಮ್ಮ ಇಷ್ಟಾರ್ಥಗಳನ್ನೆಲ್ಲ ವರದ ರೂಪದಲ್ಲಿ ಬೇಡಿಕೊಳ್ಳುವುದೇ ಈ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ. ಲಕ್ಷ್ಮಿ ಅಂದರೆ ಯಾವಾಗಲೂ ಎಲ್ಲವನ್ನೂ ನೀಡುತ್ತಿರುವವಳು ಅಂತ ಹೇಳಿ ಅರ್ಥ. ಸರ್ವಸಾಕ್ಷಿಯಾಗಿರುವ ಭಗವಂತನೊಡನೆ ನಿತ್ಯ ಯೋಗವನ್ನು ಹೊಂದಿ ಸರ್ವಜ್ಞಳಾಗಿರುವಾಕೆಯೇ ಲಕ್ಷ್ಮಿ. ಲಕ್ಷ್ಮಿ ಸಂಪತ್ತಿನ ಅಧಿದೇವತೆ. ಅವಳ ಅನುಗ್ರಹವಾದರೆ ಮನೆಯಲ್ಲಿ ಧನ, ಧಾನ್ಯ, ಸೌಭಾಗ್ಯ, ಸಂತಾನ, ವಿದ್ಯೆ, ವಿಜಯ, ಕೀರ್ತಿ, ಮೋಕ್ಷ ಎಲ್ಲವೂ ನೆಲೆಗೊಳ್ಳುತ್ತೆ.
ಆದ್ದರಿಂದ ಈ ಸಿರಿ ಸೌಭಾಗ್ಯ ಸಂಪದಾಭಿವೃದ್ಧಿಗಾಗಿ ಸುಮಂಗಲಿಯರು, ಪುರುಷರು ಸಹ ಮಾಡಬಹುದಾದಂತಹ ಈ ವ್ರತದ ಹೆಸರು ವರಮಹಾಲಕ್ಷ್ಮಿ ವ್ರತ. ಹಾಗಾಗಿ ಈ ದಿನವನ್ನು ವರ ಮಹಾಲಕ್ಷ್ಮಿಯ ವ್ರತದ ಹೆಸರಿನಲ್ಲಿ ಆಚರಣೆ ಮಾಡ್ತಾರೆ. ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಭಾವ ಬೀರಿರುವ ಮಹಾಲಕ್ಷ್ಮಿ 8 ಅವತಾರಗಳಲ್ಲಿ ನಮ್ಮನ್ನು ಪೊರಿತಾ ಇದ್ದಾಳೆ. ಆ 8 ಅವತಾರಗಳು ಯಾವ್ದ್ಯಾವ್ದಪ್ಪ ಅಂದರೆ, ಆದಿದೇವತೆಯಾಗಿ ಆದಿಲಕ್ಷ್ಮಿ ಹೆಸರಿನಲ್ಲಿ ನಮ್ಮ ಒಂದು ಈ ಬ್ರಹ್ಮಾಂಡ ರಕ್ಷಣೆಯ ಜೊತೆಗೆ ನಮ್ಮ ಜೀವನದ ಏನು ಪರಿಪಾಠಗಳಿದೆ ಅವುಗಳನ್ನು ಸಹ ಆದಿಲಕ್ಷ್ಮಿ ಹೆಸರಿನಲ್ಲಿ ಅವಳು ನಮ್ಮನ್ನು ಪೊರಿತಾ ಇದ್ದಾಳೆ. ವಿಜಯಲಕ್ಷ್ಮಿಯಾಗಿ ಸದಾ ನಮ್ಮ ಏಳಿಗೆಯನ್ನು, ನಮ್ಮ ಜೀವನದ ಕಷ್ಟದ ವಿಜಯವನ್ನು ಸಾಧಿಸಲಿಕ್ಕೆ ಸಹಾಯ ಮಾಡ್ತಾ ಇದ್ದಾಳೆ. ವಿದ್ಯಾಲಕ್ಷ್ಮಿಯಾಗಿ ಸರ್ವರ ಬಾಳಲ್ಲೂ ವಿದ್ಯಾ, ಬುದ್ಧಿ, ಜ್ಞಾನವನ್ನು ಕರುಣಿಸ್ತಾ ಇದ್ದಾಳೆ. ಗಜಲಕ್ಷ್ಮಿಯಾಗಿ ಶಕ್ತಿ ಹಾಗೂ ಸಹನೆಯನ್ನು ನಮಗೆ ದಯಪಾಲಿಸ್ತಾ ಇದ್ದಾಳೆ. ಸಂತಾನ ಲಕ್ಷ್ಮಿಯಾಗಿ ನಮ್ಮ ವಂಶವನ್ನು ಉದ್ಧರಿಸಲಿಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾಳೆ. ಧಾನ್ಯ ಲಕ್ಷ್ಮಿಯಾಗಿ ಸಂಪದ್ಭರಿತವಾಗಿ ಧಾನ್ಯವನ್ನು ನೀಡಿ ನಮ್ಮ ಹಸಿವನ್ನು ನೀಗಿಸ್ತಾ ಇದ್ದಾಳೆ. ಧನಲಕ್ಷ್ಮಿಯಾಗಿ ಧನ ಕನಕಗಳ ಸಂಪತ್ತನ್ನು ನೀಡಿ ನಮ್ಮ ಬಾಳನ್ನು ಉದ್ಧರಿಸ್ತಾ ಇದ್ದಾಳೆ. ಧೈರ್ಯ ಲಕ್ಷ್ಮಿಯಾಗಿ ನಮಗೆ ಧೈರ್ಯವನ್ನು ತುಂಬ್ತಾ ಇದ್ದಾಳೆ. ಈ ರೀತಿಯಾಗಿ ತನ್ನ 8 ಅವತಾರದಲ್ಲಿ ಮಹಾಲಕ್ಷ್ಮಿ ನಮ್ಮ ಮೇಲೆ ಪ್ರಭಾವ ಬೀರಿ ನಮ್ಮನ್ನು ಪೊರೀತಾ ಇದ್ದಾಳೆ. ನಮ್ಮ ಹಿಂದೂ ಪುರಾಣದ ಪ್ರಕಾರ ಲಕ್ಷ್ಮಿಯು ಕ್ಷೀರಸಾಗರದಿಂದ ಅವತಾರ ತಾಳಿದ್ಲು, ಅಂದರೆ ಕ್ಷೀರಸಾಗರದಲ್ಲಿ ಹುಟ್ಟು ಬಂದ್ಲು ಅಂತೇಳಿ ಕತೆ ಇದೆ. ರಾಕ್ಷಸರು ಮತ್ತು ದೇವತೆಗಳು ಅಮೃತವನ್ನು ಪಡೆಯೋದಕ್ಕಾಗಿ ವಾಸುಕಿಯ ಸಹಾಯದಿಂದ ಮಂದಾರ ಪರ್ವತವನ್ನು ಕಡಿತಿರುವಾಗ ಕ್ಷೀರಸಾಗರದಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಲಕ್ಷ್ಮಿ ಉದ್ಭವಿಸ್ತಾಳೆ. ಆದ್ದರಿಂದಲೇ ಅವಳು ಇಷ್ಟಾರ್ಥಗಳನ್ನು ಕೊಡುತ್ತಾಳೆ, ಪೂರೈಸ್ತಾಳೆ ಅಂತ ಹೇಳಿಬಿಟ್ಟೆ ಲಕ್ಷ್ಮಿಯನ್ನು ಆರಾಧನೆಗಾಗಿ ಈ ಹಬ್ಬವನ್ನು ಪ್ರತಿ ವರ್ಷವೂ ಶ್ರದ್ಧಾಭಕ್ತಿಯಿಂದ ಸಕಲ ಜನಗಳು ತಮ್ಮ ಸಕಲ ಇಷ್ಟಾರ್ಥ ಪ್ರಾಪ್ತಿಗಾಗಿ ವರಮಹಾಲಕ್ಷ್ಮಿ ಹೆಸರಿನಲ್ಲಿ ಪೂಜಿಸ್ತಾ ಬಂದಿದ್ದಾರೆ.
ಸ್ನೇಹಿತರೆ, ಈ ವರಮಹಾಲಕ್ಷ್ಮಿ ಹಬ್ಬ ಯಾಕೆ ಆಚರಿಸ್ಬೇಕು, ಆ ದಿನವೇ ಯಾಕೆ ಆಚರಿಸ್ಬೇಕು, ಅದರಿಂದ ಆದ ಲಾಭಗಳೇನು, ಅದರಿಂದ ಏನೇನು ಕಷ್ಟಗಳ ಪರಿಹಾರ ಆಯಿತು ಅಂತೇಳಿ ತಿಳಿಸ್ಲಿಕ್ಕೆ ಒಂದು ಪುರಾಣದ ಒಂದು ಕತೆ ಇದೆ. ಆ ಪುರಾಣದ ಕತೆ ಪ್ರಕಾರ ಈ ವರಮಹಾಲಕ್ಷ್ಮಿ ಕತೆ ಹೇಳೋದಾದರೆ, ಒಮ್ಮೆ ಶಿವ ಪಾರ್ವತಿಯರು ಏಕಾಂತದಲ್ಲಿ ಮಾತನಾಡ್ತಾ ಕುಳಿತಿರ್ತಾರೆ. ಆಗ ಪಾರ್ವತಿ ದೇವಿ ಕೇಳ್ತಾಳೆ ಪರಮೇಶ್ವರನಿಗೆ, ಸ್ವಾಮಿ, ಈ ಜಗತ್ತಿನ ಉದ್ಧಾರಕ್ಕಾಗಿ, ಸ್ತ್ರೀಯರ ಉದ್ಧಾರಕ್ಕಾಗಿ, ಅವರ ಮನೋಭಿಷ್ಟಗಳನ್ನು ನೆರವೇರೋದಕ್ಕೋಸ್ಕರ ಯಾವ ವ್ರತವನ್ನು ಮಾಡಿದರೆ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಈ ಜಗಜ್ಜನನಿಯಾದ ಪಾರ್ವತಿ ಕೇಳಿದಾಗ ಪರಮೇಶ್ವರ ತಡ ಮಾಡದೆ ಉತ್ತರ ಕೊಡ್ತಾರಂತೆ, ವರಮಹಾಲಕ್ಷ್ಮಿ ವ್ರತವೇ ಅತ್ಯಂತ ಶ್ರೇಷ್ಠ ಅಂತೇಳಿ. ಆ ವ್ರತದ ಮಹಿಮೆ ಪಾರ್ವತಿಗೆ ತಿಳಿಸ್ಕೊಡ್ತಾರೆ. ಏನಂದ್ರೆ ಆ ವ್ರತದ ಮಹಿಮೆ, ಹಿಂದೆ ಕುಂಡಿನಿ ಎಂಬ ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಒಬ್ಬ ಬಡ ಮಹಿಳೆ ಇದ್ಲು. ಅವಳ ಹೆಸರು ಚಾರುಮತಿ ಅಂತ ಹೇಳಿ. ಚಾರುಮತಿ ಒಂದು ಬಡತನದಲ್ಲೇ ಇದ್ರೂ ಸಹ ತನ್ನ ಅತ್ತೆ ಮಾವರ ಒಂದು ಸೇವೆಯನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಗೌರವಯುತವಾಗಿ ಮಾಡ್ತಾ ಇರ್ತಾಳೆ. ಆದರೆ ಅವರ ಅತ್ತೆ ಮಾವಂದ್ರಿಗೆ ಒಂದು ರೀತಿಯ ವಿಚಿತ್ರ ಕಾಯಿಲೆ ಇರುತ್ತೆ. ಆ ಕಾಯಿಲೆಯಿಂದ ತುಂಬ ಬಳಲ್ತಾ ಇರ್ತಾರೆ. ಅವರ ಕಾಯಿಲೆ ವಾಸಿ ಮಾಡು ಅಂತ ಹೇಳಿ ದೇವ್ರ ಹತ್ರ ಪ್ರತಿದಿನ ಬೇಡ್ತಾ ಇರ್ತಾಳೆ. ಹೀಗೆ ಬೇಡ್ತಿರುವಾಗ ಒಂದು ದಿನ ಅವಳ ಕನಸಿನಲ್ಲಿ ಮಹಾಲಕ್ಷ್ಮಿ ಪ್ರತ್ಯಕ್ಷ ಆಗ್ತಾಳೆ. ಮಹಾಲಕ್ಷ್ಮಿ ಪ್ರತ್ಯಕ್ಷ ಆಗ್ಬಿಟ್ಟು, ಚಾರುಮತಿ, ನೀನು ಅತ್ತೆ ಮಾವನ ಸೇವೆ ಮಾಡ್ತಾ ಇರೋದು ನನಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ನನಗೆ ನಿನ್ನ ಈ ನಿಸ್ವಾರ್ಥ ಸೇವೆ ಕಂಡು ನಾನು ತುಂಬ ತೃಪ್ತಳಾಗಿದ್ದೇನೆ. ನಿನ್ನ ಅತ್ತೆ ಮಾವನ ಈ ಕಾಯಿಲೆ ವಾಸಿಯಾಗಿ ನೀವೆಲ್ಲರೂ ಆಯುರ ಆರೋಗ್ಯದಿಂದ ಇರಬೇಕು ಅಂತಂದರೆ ಈ ಶ್ರಾವಣ ಮಾಸದ ಹುಣ್ಣಿಮೆಗೂ ಮುಂಚಿತವಾಗಿ ಬರುವ ಶುಕ್ರವಾರ ನನ್ನನ್ನು ಭಯ ಭಕ್ತಿಯಿಂದ, ಶ್ರದ್ಧೆಯಿಂದ, ಸ್ವಚ್ಛತೆಯಿಂದ, ಒಂದು ಒಳ್ಳೆಯ ಮನಸ್ಸಿನಿಂದ ಪೂಜಿಸು. ನಾನು ನಿನ್ನ ಇಷ್ಟಾರ್ಥಗಳನ್ನೆಲ್ಲ ವರಗಳ ರೂಪದಲ್ಲಿ ನೀಡಿ ನಿನ್ನ ಸಕಲ ಮನೋಭಿಷ್ಟಗಳನ್ನು ನೆರವೇರಿಸ್ತೀನಿ ಅಂತ ಹೇಳ್ತಾಳೆ. ಬೆಳಗ್ಗೆ ಎದ್ದು ಚಾರುಮತಿಗೆ ಎಚ್ಚರ ಆಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ತನ್ನ ಕನಸಿನಲ್ಲಿ ಬಂದು ಅನುಗ್ರಹಿಸಿದ್ದನ್ನು ನೋಡಿ ಸಂತೋಷಗೊಂಡು ಚಾರುಮತಿ ತನಗೆ ಕನಸು ಬಿದ್ದಿದ್ದನ್ನು ಎಲ್ಲರಿಗೂ ತನ್ನ ಮನೆಯವರಿಗೆ, ಬಂಧು ಬಾಂಧವರಿಗೆ, ಮಿತ್ರರಿಗೆ ಎಲ್ಲರಿಗೂ ತಿಳಿಸಿ ಶ್ರಾವಣ ಮಾಸದ ಪೌರ್ಣಿಮೆಗೂ ಮುಂಚೆ ಬರುವ ಶುಕ್ರವಾರ ಬಹಳ ಶ್ರದ್ಧಾಭಕ್ತಿಯಿಂದ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಾಳೆ. ಮಹಾಲಕ್ಷ್ಮಿ ಸಂಪೂರ್ಣ ಸಂತೃಪ್ತಿಗೊಂಡು ಅವಳಿಗೆ ಒಲಿತಾಳೆ. ಚಾರುಮತಿ ತನ್ನ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುವಂತೆ, ಅತ್ತೆ ಮಾವನ ಕಾಯಿಲೆ ವಾಸಿಯಾಗಿ ಆಯುರ ಆರೋಗ್ಯ ಐಶ್ವರ್ಯಂತಳಾಗಿ ಬಾಳೋಕ್ಕೆ ನನಗೆ ಅವಕಾಶ ಮಾಡಿಕೊಡು ಮಹಾಲಕ್ಷ್ಮಿ ತಾಯಿ ಅಂತ ಬೇಡಿದಾಗ ಮಹಾಲಕ್ಷ್ಮಿ ತೃಪ್ತಳಾಗಿ ಅವಳ ಎಲ್ಲ ವರಗಳನ್ನು ನೆರವೇರಿಸಿ ವರಮಹಾಲಕ್ಷ್ಮಿ ಅನ್ನೋ ಹೆಸರಿನಿಂದ ಪೂಜೆಗೊಳ್ತಾಳೆ. ಅಂದಿನಿಂದ ಚಾರುಮತಿಯು ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಪೌರ್ಣಿಮೆಯ ಹಿಂದೆ ಬರುವ ಶುಕ್ರವಾರದ ದಿನ ಬಹಳ ಶ್ರದ್ಧಾಭಕ್ತಿಯಿಂದ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ತನ್ನ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಅತ್ತೆ ಮಾವನ ಕಾಯಿಲೆ ವಾಸಿ ಮಾಡಿ ಆಯುರ ಆರೋಗ್ಯ ಐಶ್ವರ್ಯವಂತಳಾಗಿ ಹಲವಾರು ವರ್ಷಗಳ ಕಾಲ ಸುಖವಾಗಿ ನೆಮ್ಮದಿಯಿಂದ ಜೀವನ ನಡೆಸ್ತಾಳೆ. ಈ ಕತೆ ಭೂಲೋಕದಲ್ಲೂ ಮುಂದುವರೆದು ಇಂದಿನ ಎಲ್ಲ ಮುತ್ತೈದೆಯರು ಸಹ ಈ ಶ್ರಾವಣ ಮಾಸದ ಪೌರ್ಣಿಮೆ ಹಿಂದಿನ ಶುಕ್ರವಾರ ವರಮಹಾಲಕ್ಷ್ಮಿ ಅನ್ನೋ ಹೆಸರಿನಲ್ಲಿ ಪ್ರತಿ ಮನೆಯ ಮುತ್ತೈದೆಯರು ಸಹ ತಮ್ಮ ಮನೆಯ ಆಯಸ್ಸು ಆರೋಗ್ಯದ ಒಂದು ನೆಮ್ಮದಿಗೋಸ್ಕರ ವರಮಹಾಲಕ್ಷ್ಮಿಯನ್ನು ಪೂಜಿಸಿ ಅವಳ ಕೃಪೆಗೆ ಪಾತ್ರರಾಗಿದ್ದಾರೆ. ನೀವುಗಳು ಸಹ ಈ ನನ್ನ ಕತೆ ಕೇಳಿ ಈ ಒಂದು ಕೃಪೆಗೆ ಪಾತ್ರರಾಗಿರ್ತೀರ. ಮಹಾಲಕ್ಷ್ಮಿಯ ಆಶೀರ್ವಾದ ನಿಮಗೆಲ್ಲರಿಗೂ ಸಿಕ್ಕೇ ಸಿಗುತ್ತದೆ, ಆ ಲಭಿಸಲಿ ಅಂತ ನಾನು ಪ್ರಾರ್ಥಿಸುತ್ತಾ ನನ್ನ ವಿಡಿಯೋವನ್ನು ನೋಡಿದ್ದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ರಿಗೂ ಶೇರ್ ಮಾಡಿ. Thank you so much.